ಸಬ್ಸ್ಕ್ರೈಬ್ ಮಾಡಿ All in One Kannada channel. ಸರ್ಕಾರಿ ಸೇವೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಲು ಬೆಲ್ ಐಕನ್ ಒತ್ತಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಇದರ ಒಂದು ನೋಟಿಫಿಕೇಷನ್ ಪಡೆಯಲು. ನಮಸ್ಕಾರ ಸ್ನೇಹಿತರೆ, ಇದು All in One Kannada channel. ನಾನೇ ನಿಮ್ಮ ರಾಜ ಸಾಬ್. ಸ್ನೇಹಿತರೆ, ಸ್ನಾ ಸಾಕಷ್ಟು ಜನ ಫ್ರೆಂಡ್ಸ್ ನನಗೆ ಸರ್ ಪ್ಯಾನ್ ಕಾರ್ಡ್ನ ಸಾರಿ passport ನ ಆದ ಆನ್ಲೈನ್ನಲ್ಲಿ ಹೇಗೆ ಸರ್ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಬಾರಿ ನನಗೆ ಮಾಹಿತಿ ಕೇಳಿದರು. ಅದು ತುಂಬ ಸ್ವಲ್ಪ ಕ್ರಿಟಿಕಲ್ ಆಗಿದ್ದರಿಂದ ನಾನು ಇದುವರೆಗೆ ಹಾಕಿಲ್ಲ, ಲೇಟ್ ಆಯಿತು. ಹಾಗಾಗಿ ನಾನಿವತ್ತು ಈ ಒಂದು passport ನ ಆನ್ಲೈನ್ನಲ್ಲಿ ಹೇಗೆ ಅಪ್ಲೈ ಮಾಡೋದು, ಹಾಗೆ ಅದರ ಒಂದು ಇಂಪಾರ್ಟೆಂಟ್ ಆದ ಪಾಯಿಂಟ್ಸ್ಗಳು ಏನು ಅನ್ನೋದನ್ನು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರ್ಸೋಕೆ ಬಂದಿದ್ದೀನಿ. ನೋಡಿ, ನೀವು ಮೊದಲು ಏನಪ್ಪ ಅಂದರೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ರೆಡಿ ಇಟ್ಕೊಳ್ಳಿ ಅಪ್ಲಿ ಅಪ್ಲೈ ಆಗೋಕ್ಕಿಂತ ಮುಂಚೆ. ನೋಡಿ, ಡಾಕ್ಯುಮೆಂಟ್ಸನ್ನು ರೆಡಿ ಇಟ್ಕೊಂಡ್ಮೇಲೆ ಆವಾಗ ನೀವು ಅಪ್ಲಿಕೇಶನ್ ನೋಡಿ, ತುಂಬ ತುಂಬ ಇಂಪಾರ್ಟೆಂಟ್, ಸ್ಪೆಲ್ಲಿಂಗು ಕರೆಕ್ಟಾಗೇ ಇರಬೇಕು. ಒಂದೇ ಒಂದು ಅಕ್ಷರ ಕೂಡ ಮಿಸ್ಟೇಕ್ ಆದರೆ ಪ್ಯಾನ್ ಕಾರ್ಡ್ ಅಪ್ಲೈ ಆಗಲ್ಲ. ದಯವಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅಪ್ಲೈ ಹಾಕೋಕ್ಕಿಂತ ಮುಂಚೆ ಕರೆಕ್ಟಾಗಿ ಸ್ಪೆಲ್ಲಿಂಗ್ ಎಲ್ಲವೂ ಕರೆಕ್ಟಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡು ಆಮೇಲೆ ಇದು ಮಾಡಿ. ನೋಡಿ, ಮೊದಲು ಗೂಗಲ್ನಲ್ಲಿ ಹೋಗಿ ನೀವು passport ಅಂತೇಳಿ ಹೊಡೆದ್ರೆ passport ಆಫ್ ಇಂಡಿಯಾದ್ದು ಒಂದು ವೆಬ್ಸೈಟ್ ಇದೆ, ಅದು ಓಪನ್ ಆಗುತ್ತೆ. ನೋಡಿ, passport India G O V dot in ಅಂತಿದೆ, ಅದನ್ನು ನೀವು ಓಕೆ ಮಾಡಿ. First site first site open ಮಾಡಿದ ತಕ್ಷಣ ನಿಮಗೆ ರಿಜಿಸ್ಟ್ರೇಷನ್ ಕೇಳುತ್ತದು. ನೋಡಿ, ಈ ಥರ ಇರುತ್ತೆ. ಎಕ್ಸಿಸ್ಟಿಂಗ್ ರಿಜಿಸ್ಟ್ರೇಷನ್ ಅಂತಿದೆ, ನ್ಯೂ ರಿಜಿಸ್ಟ್ರೇಷನ್ ಅಂತ, ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಅಂತಿದೆ. ನಿಮ್ಮ ಅಪ್ಲಿಕೇಶನ್ ಚೆಕ್ ಮಾಡೋದಿಲ್ಲೇ, ಅಪಾಯಿಂಟ್ಮೆಂಟ್ ಕೂಡ ಚೆಕ್ ಮಾಡ್ಬೋದು. ನೋಡಿ, ನಾವು ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡೋಣ. ನ್ಯೂ ಯೂಸರ್ ಅಂದರೆ ನೀವು ರಿಜಿಸ್ಟರ್ ಮಾಡಬೇಕಾಗತ್ತೆ ಫಸ್ಟು. ಇದು ನೋಡಿ, ಎಕ್ಸಿಸ್ಟಿಂಗ್ ಆಲ್ರೆಡಿ ರಿಜಿಸ್ಟರ್ ಮಾಡಿದವ್ರಿಗೆ ಅಪ್ ಲಾಗಿನ್ ಆಗೋಕ್ಕೆ ನಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬರುತ್ತೆ. ಈಗ ಲಾಗಿನ್ ಫಸ್ಟು ರಿಜಿಸ್ಟ್ರ್ ಮಾಡೋಣ. ರಿಜಿಸ್ಟ್ರ್ ಮಾಡಿದ್ರೆ ನೋಡಿ ಈ ಥರ ಒಂದು ಪೇಜ್ ಬರುತ್ತೆ. ನೀವು ಇಲ್ಲಿ ನಿಮ್ಮ ಒಂದು ಕೆಳಗಡೆ ಓಪನ್ ಮಾಡಿ, ಕೆಳಗಡೆದು ಟಿಕ್ ಇದೆ, ಅದನ್ನೇ ಕಂಟಿನ್ಯೂ ಇರಲಿ. ಸಿ ಪಿ ವಿ ದೆಹಲಿ ಬೇಡ. ನೋಡಿ, ಫಸ್ಟು ನಿಮ್ಮ ಒಂದು passport ಆಫೀಸ್ನ ಸೆಲೆಕ್ಟ್ ಮಾಡಿ. ನಮ್ಮದು ಬೆಂಗಳೂರೇ ಬರುತ್ತೆ, ಕರ್ನಾಟಕ. ನಮಗೆ ಬ್ರ್ಯಾಂಚ್ ಇದಾವೆ, ಆದ್ರೆ ಬಟ್ ನಾವು ಬೆಂಗಳೂರನ್ನೇ ಸೆಲೆಕ್ಟ್ ಮಾಡಬೇಕು. ಹುಬ್ಬಳ್ಳಿ ಇದೆ, ಮೈಸೂರಿದೆ, ಗುಲ್ಬರ್ಗ ಇದೆ, ಎಲ್ಲ ಇದೆ, ಬಟ್ ನಾವು ಬೆಂಗಳೂರೇ ಸೆಲೆಕ್ಟ್ ಮಾಡಬೇಕು. ಅದು ಅಪಾಯಿಂಟ್ಮೆಂಟ್ ಟೈಮಲ್ಲಿ ನಮಗೆ ಆಫೀಸ್ ಬೇಕು, ಆಫೀಸ್ನ ಸೆಲೆಕ್ಟ್ ಮಾಡ್ಕೋಬೋದು, ಬ್ರ್ಯಾಂಚ್ ಆಫೀಸ್. ನೋಡಿ, ಈಗೆಲ್ಲ ನಿಮ್ಮ ಒಂದು ಜನರಲ್ ನಿಮ್ಮ ಡೀಟೇಲ್ಸ್ನ name, date of birth, email I D. Email I D compulsory ಹಾಕಲೇಬೇಕು. Email I D ಇಲ್ಲ ಅಂತಂದರೆ ಅಪ್ಲೈ ಮಾಡೋಕ್ಕಾಗಲ್ಲ.
ನೋಡಿ, ನಿಮ್ಮ ಇಮೇಲ್ I D ಬೇಕು, ಅದನ್ನೇ ಲಾಗಿನ್ I D ಹೇಳ್ಬೇಕಂದ್ರೆ ಇದನ್ನು ಎಸ್ ಅಂತ ಕ್ಲಿಕ್ ಮಾಡಿದರೆ ಆಗುತ್ತೆ. ಇಲ್ಲಾಂದರೆ ನೀವು ಸಪ್ರೇಟಾಗಿ ಒಂದು ಲಾಗಿನ್ I ಡಿನ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಲಾಗಿನ್ I D ಆದಮೇಲೆ ಪಾಸ್ವರ್ಡು ನೀವು ಕ್ರಿಯೇಟ್ ಮಾಡಬೇಕು. ಆಮೇಲೆ ನಿಮ್ಮ ಡೇಟಾ ಒಂದು ಹಿಂಟ್ ಕ್ವಶನ್ ಇರುತ್ತೆ, ಅದರಲ್ಲಿ ನಾವು ಬರ್ತ್ ಸಿಟಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿವಿ, ಅದನ್ನು ಟೈಪ್ ಮಾಡ್ತಾಯಿದ್ದೀವಿ. ಈಗ ಟೈಪ್ ಮಾಡಿದ ಮೇಲೆ ನೋಡಿ, ಇಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಇದೆ, ಅದನ್ನು ಸೆಲೆಕ್ಟ್ ಮಾಡೋಣ. ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿದ ಮೇಲೆ ನಮಗೆ ಒಂದು ಮೇಲ್ ಬರುತ್ತೆ. ನಾವು ಕೊಟ್ಟಿರ್ತಕ್ಕಂಥ ಮೇಲ್ ಅಡ್ರೆಸ್ಗೆ ಒಂದು ಮೇಲ್ ಬರುತ್ತೆ. ಆ ಮೇಲ್ ನೋಡಿ, thank you for registering passport Seva portal ಅಂತಿದೆ. ನೀವು ಆ್ಯಕ್ಟಿವೇಷನ್ ಮಾಡಬೇಕಿದ್ರೆ ನಿಮ್ಮ ಮೇಲ್ ಅಡ್ರೆಸ್ಗೆ ಹೋಗಿ ಅಲ್ಲೊಂದು ಮೇಲ್ ಬಂದಿರುತ್ತೆ ಅಂತ ತೋರಿಸ್ತಾ ಇದೆ. ನಾವು ಇವಾಗ ನಾವು ಕೊಟ್ಟಿರ್ತಕ್ಕಂಥ ಮೇಲ್ ಅಡ್ರೆಸ್ಗೆ ಹೋಗಿ ಮೇಲ್ನ ಓಪನ್ ಮಾಡೋಣ. ನೋಡಿ, ಮೇಲ್ ಓಪನ್ ಮಾಡಿದರೆ ನೋಡಿ, passport ಅಡ್ಮಿನ್ ಅಂತೇಳಿ ಒಂದು ಮೇಲ್ ಬಂದಿದೆ. ಅದನ್ನು ಓಕೆ ಮಾಡಿದರೆ ನೋಡಿ, congratulations, you have registered successfully on passport Seva ಅಂತಿದೆ. ಕೆಳಗಡೆ ಒಂದು ಲಿಂಕ್ ಇದೆ ನೋಡಿ ಬ್ಲೂ ಕಲರ್ನಲ್ಲಿ. ಈ ಲಿಂಕ್ ಲಿಂಕ್ನ ನಾವು ಕ್ಲಿಕ್ ಮಾಡಬೇಕು. ಇವಾಗ ಲಿಂಕ್ನ ಕ್ಲಿಕ್ ಮಾಡಿದ ಮೇಲೆ ನಾವೊಂದು ಯೂಸರ್ I D create ಮಾಡಿದ್ವಲ್ಲ, user I ಡಿನ ಇಲ್ಲಿ ಹಾಕಬೇಕು. First user I D hockey submit ಮಾಡಿದರೆ ಆವಾಗ ಆ್ಯಕ್ಟಿವೇಟ್ ಕ ಸಕ್ಸಸ್ಫುಲಿ ಅಂತ ಬರುತ್ತೆ. ಯೂಸರ್ I ಡಿನ ಹಾಕೋಣ. ನೋಡಿ, your account has been activated successfully ಅಂತ ಬಂತು. ಮತ್ತು ಈಗ ಒಂದೇನೋ ಟೈಮ್ ನಾವು ಲಾಗಿನ್ ಆಗಬೇಕು. ಇವಾಗ ಲಾಗಿನ್ ಆದಮೇಲೆ ನಾವು ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಫಸ್ಟಿಗೆ ನೋಡಿ, ನಮ್ಮ ಈ login I D, user I D ಏನಿದೆಯಲ್ಲ ಅದನ್ನೇ ಹಾಕಬೇಕು. ಲಾಗಿನ್ I D ಹಾಕಿದ ಮೇಲೆ ಪಾಸ್ವರ್ಡ್ ಕೇಳುತ್ತೆ. ನಾವು ಒಂದು ಸೆಟ್ ಮಾಡಿರ್ತಕ್ಕಂಥ ಪಾಸ್ವರ್ಡ್ನ ಇಲ್ಲಿ ಎಂಟ್ರ್ ಮಾಡಬೇಕು. ಪಾಸ್ವರ್ಡ್ ಸೆಟ್ ಮಾಡಿರ್ತಕ್ಕಂಥ ಪಾಸ್ವರ್ಡ್ನ ಇಲ್ಲಿ ಹಾಕಿ, ಆಮೇಲೆ ಇಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಇರುತ್ತೆ, ಆ ಕ್ಯಾಪ್ಚರ್ ಕೋಡ್ನ ನಾವು ಹಾಕಬೇಕು. ಹಾಕಿ ಲಾಗಿನ್ ಆದರೆ ನಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ ಇಲ್ಲಿದ್ದ. ನೋಡಿ, ಅಪ್ಲಿಕೇಶನ್ ಫಾರ್ಮ್ ಆ್ಯಕ್ಚುಲಿ ಓಪನ್ ಆಗೋದೇ ಇಲ್ಲಿಂದ. ಹಾಗಾಗಿ ಇಲ್ಲಿ ನೋಡಿ, ನಾವು ಮೇಲೆ first apply for fresh passport ಅಂತಿದೆ, ಅದನ್ನು ಓಕೆ ಮಾಡಿ. ಕೆಳಗಡೆ ಯಾವ ತಲೆ ಕೆಡಿಸ್ಕೊಬಿಡಿ, ಇವೆಲ್ಲ ಪೊಲೀಸ್ ವೆರಿಫಿಕೇಷನ್ನು ಅವೆಲ್ಲ ಬೇರೆ ಇರ್ತವೆ. ನೀವು ಫಸ್ಟ್ನೇದು ಓಪನ್ ಮಾಡಿ.
ನೋಡಿ, ಆಲ್ಟರ್ನೇಟಿವ್ ಒನ್ ಅಂತಿದೆ. ಇದು ಓನ್ಲಿ ಆಫ್ಲೈನ್ ಅಪ್ಲಿಕೇಶನ್ಗೆ ಫಾರ್ಮ್ ಫಿಲಪ್ ಮಾಡಿ ಹಾಕೋದು. ನಮಗೆ ಆನ್ಲೈನಲ್ಲೇ ಮಾಡಬೇಕು. ಆನ್ಲೈನ್ ಅಂದರೆ ಆನ್ಲೈನ್ ಮಾಡೋಣ ಅಂದರೆ ಕೆಳಗಡೆದು ಕೆಳಗಡೆ ಆಪ್ಷನ್ನ ಓಕೆ ಮಾಡಿ. Click here to apply online ಅಂತಿದೆ. ಇನ್ನು ಓಕೆ ಮಾಡಿ. ನಿಮ್ಮ ಒಂದು ಸ್ಟೇಟ್ ಸೆಲೆಕ್ಟ್ ಮಾಡಿ. ಫಸ್ಟಾಗಿ ಕರ್ನಾಟಕ. ಡಿಸ್ಟಿಕ್ ಸೆಲೆಕ್ಟ್ ಮಾಡಿ. ನೋಡಿ, ಫಸ್ಟ್ನೇದು ಅಪ್ಲಿಕೇಶನ್ ಫಾರ್ ಫ್ರೆಶ್ passport ಅಥವಾ ರಿನ್ಯೂವಲ್ ಮಾಡಿದರೆ ಎರಡನೇದು ಸೆಲೆಕ್ಟ್ ಮಾಡಿ. ಆಮೇಲೆ ನಾರ್ಮಲ್ ಅಂದರೆ ಟ್ವೆಂಟ್ ಫಾರ್ಟಿ ಡೇಸ್ ಒಳಗಡೆ ಬರುತ್ತೆ, ತತ್ಕಾಲ ಅಂದರೆ ಹತ್ತು ದಿವಸದ ಒಳಗಡೆ ಬರುತ್ತೆ. ಆಮೇಲೆ passport page thirty six page ಇದ್ದರೆ same normal rate. Sixty page ಬೇಕಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಪೇಜ್ ಫೀಸ್ ಇರುತ್ತೆ. ತತ್ಕಾಲ್ಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡು, ನಾರ್ಮಲ್ಗೆ ಹದಿನೈದು ನೂರು ರೂಪಾಯಿ ಚಾರ್ಜ್ ಇದೆ, ಗೌರ್ಮೆಂಟ್ ಚಾರ್ಜು, ಅದು ತುಂಬಲೇಬೇಕು. ಈಗ ನೋಡಿ, ನಮ್ಮ ಒಂದು ನೇಮ್ ನೇಮ್ ಜೆಂಡರ್, ನೀವು ಈಗೇನಾದ್ರು ಬೇರೆ ಹೆಸರಿದೆಯಾ ಅಂತ ಕೇಳ್ತಿದೆ, ಬೇರೆದಿಲ್ಲ. ನೀವೇನು ಯಾವಾಗ ಹೆಸರು ಚೇಂಜ್ ಮಾಡಿದ್ರಾ ಅಂತ ಕೇಳ್ತಿದೆ, ಇಲ್ಲ. ಡೇಟ್ ಆಫ್ ಬರ್ತನ್ನು ಹಾಕಿ. ಹೆಸರು ಚೇಂಜ್ ಮಾಡಿದರೆ ಅಲ್ಲಿ ಹಾಕಬೇಕಾಗತ್ತೆ, ಅಥವಾ ನಿಮಗೆ ಬೇರೆ ಹೆಸರಿನಿಂದ ಕೂಡ ಯಾರು ಕರಿತಾ ಇದ್ದರೆ ಅದನ್ನು ಹಾಕಬೇಕಾಗುತ್ತೆ. ನೀವು ಇಂಡಿಯಾದಲ್ಲೇ ಹುಟ್ಟಿದ್ದೀರಾ ಅಂತ ಕೇಳುತ್ತೆ, ಹೌದು ಅಂತ ಹಾಕಿ, ಎಸ್. ನಿಮ್ಮ ಒಂದು ಹುಟ್ಟಿದ ಸ್ಥಳ ಕೇಳುತ್ತೆ, ಹಾಕಿ. ಡಿಸ್ಟಿಕ್ ಡಿಸ್ಟಿಕ್ ಹಾಕಿ. ಮ್ಯಾರಿಡ್ ಅನ್ಮ್ಯಾರಿಡ್ ಕೇಳುತ್ತೆ, ಹಾಕಿ. ನೀವು ಸಿಟಿಜನ್ ಆಫ್ ಇಂಡಿಯಾ ಯಾವಾಗಿಂದ ಅಂತ ಕೇಳುತ್ತೆ, ಬೈ ಬರ್ತ್ ಹಾಕಿ. ಬೈ ಬರ್ತ್ ಅಂದರೆ ಹುಟ್ಟಿದಾಗಿಂದ. ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ನ ಹಾಕಿ. ಆಪ್ಷನಲ್ಲಿ ಇದು ಹಾಕಲೇಬೇಕನ್ನೋದೇನಿಲ್ಲ, ನಿಮ್ಮದು ಇದ್ದರೆ ಹಾಕಿ, ಇಲ್ಲಾಂದರೆ ಬೇಕಾಗಿಲ್ಲ. ವೋಟರ್ I D number ಕೂಡ ಕೇಳುತ್ತೆ, ಅದು ಕೂಡ ನಿಮ್ಮದು ಇದ್ದರೆ ಹಾಕಿ, ಇಲ್ಲಾಂದರೆ ಬೇಕಾಗಿಲ್ಲ, ನಾವು ಹಾಕ್ತಾ ಇಲ್ಲ ಈಗ. ಎಂಪ್ಲಾಯ್ಮೆಂಟ್ ಟೈಪು, ನೀವು ಏನು ಕೆಲಸ ಮಾಡ್ತೀರಾ ಅಂದರೆ ನಾವು ಪ್ರೈವೇಟ್ನ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ನಿಮ್ಮ ಪೇರೆಂಟ್ಸ್ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರಾ, ಪೇರೆಂಟ್ಸ್, ಬ್ರದರ್ಸ್, ಸಿಸ್ಟರ್ ಅಂತ ಕೇಳ್ತಾ ಇದೆ, ಇಲ್ಲ ಅಂತ ಹಾಕಿದ್ದೀನಿ. ನಿಮ್ಮದಿದ್ದರೆ ಎಸ್ ಅಂತ ಹಾಕಿ. ಡಿಪಾರ್ಟ್ಮೆಂಟ್ ಕೂಡ ಕೇಳುತ್ತೆ, ಆ ಡಿಪಾರ್ಟ್ಮೆಂಟ್ ಕೂಡ ಹಾಕಬೇಕು. Education qualification ten plus above ಅದನ್ನ ಸೆಲೆಕ್ಟ್ ಮಾಡಿ. E C R category S ಅಂತ ಹಾಕಿ. ನಿಮಗೇನಾದರೂ ಮಾರ್ಕ್ ಇದೆಯಾ ದೇಹದ ಮೇಲೆ ಅಂತ ಕೇಳುತ್ತೆ, ಒಂದು ಮಾರ್ಕ್, ಅದನ್ನು ಹಾಕಿ. ನಾವೊಂದು ಮಾರ್ಕ್ ಇದೆ, ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನೀವು ಆಧಾರ್ ನಂಬರ್ನ ಹಾಕ್ಬೇಕಿಲ್ಲಿ ಕೆಳಗಡೆ. If Aadhaar number if ಇದ್ದರೆ ಹಾಕಿಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾ ಇದೆ, ಬಟ್ ನೀವು ದಯವಿಟ್ಟು ಹಾಕಿ, ಯಾಕಂದರೆ ಆಧಾರ್ ನಂಬರು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮ್ನಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್. ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ನೀವು ಆಫೀಸ್ಗೆ ಹೋಗ್ಬೇಕಾಗುತ್ತೆ, ಅಲ್ಲಿ ಚೆಕ್ ಮಾಡೇ ಮಾಡ್ತಾರೆ ಆಧಾರ್ ಕಾರ್ಡು. ಆಮೇಲೆ ಇದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇವೆಲ್ಲ ಕೊಟ್ಟಿರೋ ದಾಖಲೆಗಳು ಸರಿಯಾಗಿದೆ ಅಂತೇಳಿ I agree ಅಂತ ಮಾಡಿ ಫಸ್ಟ್ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡ್ರೆ ಅಕಸ್ಮಾತ್ ನಿಮ್ಮ ನೆಟ್ ಗಿಟ್ಟು ಏನಾದರೂ ಕೂಡ ಪ್ರಾಬ್ಲಮ್ ಇರಲ್ಲ. ಈಗ ನೆಕ್ಸ್ಟ್ ಪ್ರೊಸೀಡ್ ಮಾಡಿ, ನೆಕ್ಸ್ಟ್ ಅಂತಿದೆ, ನೆಕ್ಸ್ಟ್ ಒತ್ತಿ.
ನೆಕ್ಸ್ಟ್ ಒತ್ತಿದ ಮೇಲೆ ತಂದೆ ಹೆಸರು, ನೆಕ್ಸ್ಟ್ ತಾಯಿ ಹೆಸರು, ನೆಕ್ಸ್ಟ್ ಸ್ಪಾಸ್ ಅಂದರೆ ಗಂಡ ಅಥವಾ ಹೆಂಡತಿ ಹೆಸರು, ಕೆಳಗಡೆ ಕಾಲಮ್. ನೆಕ್ಸ್ಟ್ ಒತ್ತಿ. ನೀವು ಪ್ರೆಸೆಂಟ್ ಅಡ್ರೆಸ್ ಏನಾದರೂ ಔಟ್ ಆಫ್ ಇಂಡಿಯಾದ ಅಂತ ಕೇಳುತ್ತೆ, ಇಲ್ಲ ಅಂತೇಳಿ. ನೀವು ಕೊಟ್ಟಿರ್ತಕ್ಕಂಥ ಅಡ್ರೆಸ್ನಲ್ಲಿ ಎಷ್ಟು ದಿವಸದಿಂದ ವಾಸವಾಗ್ತಾ ಇದ್ದೀರಾ ಅಂತೇಳಿದರೆ ನಾವು ಎರಡು ಸಾವಿರದ ಐದರಿಂದ ಹಾಕಿದ್ವಿ. ನಮ್ಮ ಅದಕ್ಕಿಂತ ಮುಂಚೆ ಬೇರೆ ಒಂದು ನಮ್ಮ ಒಂದು ಪರ್ಮನೆಂಟ್ ಊರಲ್ಲಿದ್ವಿ, ಎರಡು ಸಾವಿರದ ಐದಲ್ಲಿ ಹಾಕಿದ್ವಿ. ಇಲ್ಲಿ ನಿಮ್ಮ ಒಂದು ಅಡ್ರೆಸ್ನ ಫಿಲಪ್ ಮಾಡಿ ಕಂಪ್ಲೀಟ್ ಆದ ಪೋಸ್ಟಲ್ ಅಡ್ರೆಸ್, ಇದೇ ಅಡ್ರೆಸ್ಸಿಗೆ ನಿಮಗೆ passport ಪೋಸ್ಟಲ್ಲಿ ಬರುತ್ತೆ. ಹಾಗಾಗಿ ಈ ಅಡ್ರೆಸ್ನ ಕರೆಕ್ಟಾಗಿ ಎಂಟ್ರ್ ಮಾಡಿ. ಆಮೇಲೆ ನಿಮ್ಮ ಒಂದು ಊರು ಹಾಕಿ. ನಿಮ್ಮ ಒಂದು ಏರಿಯಾಕ್ಕೆ ಯಾವ ಪೊಲೀಸ್ ಸ್ಟೇಷನ್ ಸಂಬಂಧಪಡುತ್ತೆ, ಪೊಲೀಸ್ ಸ್ಟೇಷನ್ನ ಊರ ಹೆಸರು ಹಾಕಿ, ಯಾವ ಏರಿಯಾ. ಆಮೇಲೆ ನಿಮ್ಮ ಒಂದು pin code, mobile number, mobile number ಕೂಡ ಇಂಪಾರ್ಟೆಂಟು. ನಿಮಗೆ ಮೆಸೇಜ್ಗಳು ಬರ್ತಾ ಇರುತ್ತೆ, ನಿಮ್ಮ ಒಂದು ಅಪ್ಲಿಕೇಶನ್ನ ಸ್ಟೇಟಸ್ನ ಮೆಸೇಜಸ್ಸು. ಇಲ್ಲಿ ಇಮೇಲ್ ಅಡ್ರೆಸ್ ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ಆದರೂ ಒಂದು ಸಲ ಹಾಕಿಬಿಡೋಣ. ನಿಮ್ಮ ನೆಕ್ಸ್ಟ್ ನೋಡಿ, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಬೇರೆ ಇದ್ದರೆ ಅದನ್ನು ಹಾಕಬೇಕು, ಇಲ್ಲ ಅಂತಂದರೆ ನೋ ಹಾಕಿ. ನಮ್ಮದು ಪರ್ಮನೆಂಟ್ ಅಡ್ರೆಸ್ ಬೇರೆ ಇದೆ, ನಾವು ಪರ್ಮನೆಂಟ್ ಅಡ್ರೆಸ್ನ ಬೇರೆ ಹಾಕ್ತಾಯಿದ್ದೀವಿ. ಯಾಕಂದರೆ ಪೊಲೀಸ್ ವೆರಿಫಿಕೇಷನ್ ಟೈಮ್ನಲ್ಲಿ ಇದು ತುಂಬ ತುಂಬ ಇಂಪಾರ್ಟೆಂಟು. ಹಾಗಾಗಿ ನೀವು ಪರ್ಮನೆಂಟ್ ಅಡ್ರೆಸ್ ಬೇರೆ ಇದ್ದರೆ ದಯವಿಟ್ಟು ಹಾಕಲೇಬೇಕು, ಇಲ್ಲ ಅಂತಂದರೆ ಪೊಲೀಸ್ ವೆರಿಫಿಕೇಷನ್ನಲ್ಲಿ ನಿಮಗೆ ರಿಜೆಕ್ಟ್ ಮಾಡ್ತಾರೆ. ಯಾಕಂದರೆ ನೀವು ಪ್ರೆಸೆಂಟ್ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಇರ್ತೀರೋ ಅಷ್ಟನ್ನೇ ಎಂಟ್ರಿ ಮಾಡಿ. ಯಾಕಂದರೆ ಪೊಲೀಸ್ ವೆರಿಫಿಕೇಷನ್ ತುಂಬ ಇಂಪಾರ್ಟೆಂಟು passport ನಲ್ಲಿ. ಡಿಸ್ಟಿಕ್ ಕೊಪ್ಪಳ, ಕಂಟ್ರಿ ಏನು ಬೇಕಾಗಿಲ್ಲ, ಇದು ಔಟ್ ಆಫ್ ಇಂಡಿಯಾದ ಔಟ್ ಆಫ್ ಇಂಡಿಯಾದವ್ರಿಗೆ ಮಾತ್ರ. ಔಟ್ ಆಫ್ ಇಂಡಿಯಾ ಇದ್ದರೆ ಕಂಟ್ರಿ ಹಾಕಿ ಅಂತ ಕೇಳುತ್ತೆ.
ನೋಡಿ, ಸೆಲೆಕ್ಟ್ ಅಂತಿದೆ, ನಾ ಹಾಗೆ ಬಿಡ್ರಿ. ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ನ ಪೊಲೀಸ್ ಸ್ಟೇಷನ್ ಯಾವ ಅಂಡ್ರಿಗೆ ಬರುತ್ತೆ ಅನ್ನೋದನ್ನು ಕೇಳ್ತಾ ಇದೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಇರುವ ಅಡ್ರೆಸ್ನ ಹಾಕಿ. ಆಮೇಲೆ ಇಲ್ಲಿ ನೋಡಿ, ನೆಕ್ಸ್ಟ್ ಸೆಲೆಕ್ಟ್ ಮಾಡಿ. ಇಮೇಲ್ ಅಡ್ರೆಸ್ನಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಆಮೇಲೆ ನಿಮ್ಮ ಒಂದು ಸ್ಟೇಟ್ ಸೆಲೆಕ್ಟ್ ಮಾಡಿದ್ವಿ, ಬಟ್ ಹ್ಞೂ ನೆಕ್ಸ್ಟು ಇವಾಗ ನೆಕ್ಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, pin code does not match. ಸರಿ ಮಾಡಿದ ಮೇಲೆ ನೋಡಿ, ಇಲ್ಲಿ ನಿಮ್ಮ ಒಂದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ಸ್ನ ಹಾಕಿ. ಮೆಂಬರ್ಸ್ ನಿಮ್ಗೆ ಅಕಸ್ಮಾತ್ ಏನಾದರೂ ಆದರೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಕೇಳುತ್ತೆ. ಇಲ್ಲಿ ನೀವು ದಯವಿಟ್ಟು ನಿಮ್ಮ ಒಂದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್, ಹೆಸರು, ಆಮೇಲೆ ಅವ್ರ ಇಮೇಲ್ ಅಡ್ರೆಸ್ ಇದ್ದರೆ ಇಮೇಲ್ ಅಡ್ರೆಸ್ನ ಹಾಕಿ. ಇಲ್ಲಿ ನೋಡಿ, ರೆಫರೆನ್ಸ್, ನೀವು ಇಬ್ಬರನ್ನ ಒಂದು ರೆಫರೆನ್ಸ್ ಕೊಡಬೇಕಾಗತ್ತೆ. ನಿಮ್ಮ ಏರಿಯಾದವ್ರನ್ನ ಪೊಲೀಸ್ ವೆರಿಫಿಕೇಷನ್ ಟೈಮ್ನಲ್ಲಿ ಅವ್ರನ್ನ ಕರೆಸಿ ವಿಚಾರಣೆ ಮಾಡ್ತಾರೆ. ಇವರು ಇವರ ಬ್ಯಾಕ್ಗ್ರೌಂಡ್ ಹೆಂಗೆ, ಇವ್ರು ಹೆಂಗೆ, ಎದಕ್ಕೋಸ್ಕರ passport ಮಾಡಿಸ್ತಾ ಇದ್ದಾರೆ, ಇವ್ರು ಎಲ್ಲಿಗೆ ಹೋಗ್ತಾರೆ ಅಂತ ಕೇಳೋಕ್ಕೆ ಅವ್ರಿಗೆ ವೆರಿಫಿಕೇಷನ್ ನಡೀತಷ್ಟೇ. ಸಿಂಪಲ್ ಪ್ರೋಸೆಸ್, ಏನಿಲ್ಲ, ಒಂದು ಹೇಳಿಕೆ ತಗೊತಾರೆ ಅವರಿಂದ.
ಇಬ್ಬರು ರೆಫರೆನ್ಸು. ನಿಮ್ಮ ಸಂಬಂಧಿಕರಾದರೆ ನಡೆಯಲ್ಲ, ದಯವಿಟ್ಟು ನಡೆಯುತ್ತೆ, ಬಟ್ ಪೊಲೀಸರು ನಿಮ್ಮ ಸಂಬಂಧಿಕರು ನಡೆಯಲ್ಲ ಅಂತ ಹೇಳ್ತಾರೆ. ನೋಡಿ, ಇಬ್ಬರನ್ನ ರೆಫರೆನ್ಸ್ ನಾನು ಹಾಕಿದ್ದೀನಿ. ಈಗ ಇಬ್ಬರು ರೆಫರೆನ್ಸು, ಅವರು ಒಂದು ಅಡ್ರೆಸ್ ಅಡ್ರೆಸ್ನ ಹಾಕಿ, ನೇಮ್ ಆ್ಯಂಡ್ ಅಡ್ರೆಸ್, ಅವ್ರ ಮೊಬೈಲ್ ನಂಬರ್ ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಈಗ ನೆಕ್ಸ್ಟ್ ಮಾಡಿ. ನಿಮ್ಮ ಹಿಂದ್ಗಡೆ ಏನಾದರೂ ಹಳೆ passport ಇತ್ತಾ ಅಂತ ಕೇಳುತ್ತೆ. ಅದೆಲ್ಲ ಏನಿಲ್ಲ, ಇಲ್ಲ ಅಂತ ಹೇಳಿ. ನೀವು ಹಿಂದೆಗಡೆ ಕೂಡ ಅಪ್ಲೈ ಮಾಡಿ ರಿಜೆಕ್ಟ್ ಏನಾದರೂ ಆಗಿತ್ತಾ ಅಂತ ಇದೆ, ಅದನ್ನು ಕೂಡ ಕೆಳಗಡೆ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ, ನೋ ಅಂತ ಕ್ಲಿಕ್ ಮಾಡಿ, ನೆಕ್ಸ್ಟ್ ಮಾಡಿ. ಇವಾಗ ಈಗ ನೋಡಿ, ಇವೆಲ್ಲ ನಿಮ್ಮ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದರೂ ಇದ್ದರೆ ಅದ್ರ ಬಗ್ಗೆ ಪ್ರಶ್ನೆಗಳು, ಅವೆಲ್ಲವಕ್ಕೂ ನೋ ಅಂತ ಟಿಕ್ ಮಾಡಿ. ಫಸ್ಟಿಂದ ಲಾಸ್ಟ್ವರೆಗೆ ಎಲ್ಲವಕ್ಕೂ ನೋ ಅಂತಲೇ ಟಿಕ್ ಮಾಡಿ. ನಿಮಗೇನಾದರೂ ಕೇಸ್ ಇದೆಯಾ ಅಥವಾ ನಿಮ್ಮ ಕೋರ್ಟಲ್ಲಿ ಏನಾದರೂ ಕೇಸ್ ಇದೆಯಾ, ನಿಮಗೆ ನಿಮ್ಮ ಮೇಲೆ ಏನಾದರೂ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿವೆ, ಎಲ್ಲ ಕ್ವಶ್ ಪ್ರಶ್ನೆಗಳು ಎಲ್ಲವಕ್ಕೂ ನೋ ಅಂತ ಟಿಕ್ ಮಾಡಿ. ಸಾರಿ, ನೆಕ್ಸ್ಟ್ ಅಂತ ಟಿಕ್ ಮಾಡಿದ ಮೇಲೆ ಈಗ ನೋಡಿ, ನಿಮ್ಮ ಒಂದು passport ಈ ರೀತಿ ಇರುತ್ತೆ. ಪ್ರಿವ್ಯೂ, ನಿಮ್ಮ passport ನ ಪ್ರಿವ್ಯೂ, ಇಲ್ಲಿ ಫೋಟೋ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಸಿಗ್ನೇಚರ್ ಇರುತ್ತೆ ಕೆಳಗಡೆ. ಆಮೇಲೆ ಇನ್ನೊಂದು ಪೇಜ್ನಲ್ಲಿ ನಿಮ್ಮದು ಒಂದು ಅಡ್ರೆಸ್ ಇರುತ್ತೆ ಕೆಳಗಡೆ ಕೆಳಗಡೆ ಪೇಜ್ನಲ್ಲಿ ನೋಡಿ, ಇದರಲ್ಲಿ ಈ ಥರ ಅಡ್ರೆಸ್ ಇರುತ್ತೆ. ಈಗ ನಾವು ನೆಕ್ಸ್ಟಿಗೆ ಹೋಗೋಣ. ನೆಕ್ಸ್ಟ್ ಬಟನ್, ನಿಮ್ಮ ಒಂದು ನಿಮ್ಮ ಒಂದು ಪ್ಲೇಸ್ನ ಹೆಸರು ಹಾಕಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೊಟ್ಟಿರೋದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಅನ್ನೋದನ್ನು I agree ಹಾಕಿ. ಆಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಎಸ್ ಎಮ್ ಎಸ್ ಸೇವೆಗಳು ಬೇಕಾ ಅಂತೇಳಿದರೆ ಬೇಕಿದ್ದರೆ ಎಸ್ ಮಾಡಿ, ಇಲ್ಲ ಅಂತಂದರೆ ನೋ ಮಾಡಿ. ಅದಕ್ಕೆ ನಲವತ್ತೈದು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಈಗ ಸಬ್ಮಿಟ್ ಮಾಡಿ. ಅಡ್ವರ್ಟೈಸ್ಮೆಂಟು ಇದೆಲ್ಲ ಟೂರು ಪ್ಯಾಕೇಜ್ ಅದ್ರ ಬಗ್ಗೆ ಎಲ್ಲ ಮೆಸೇಜಸ್ ಬರ್ತಾ ಇರುತ್ತೆ, ಅದನ್ನು ನೋ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಫಾರ್ಮ್ ಮಾಡಿ. ಫಾರ್ಮ್ ಸಬ್ಮಿಟ್ ಮಾಡಿ ಆದಮೇಲೆ ನೋಡಿ, ಈಗ ನಿಮ್ಮದು ಒಂದು ಫೈನಲ್ ಸ್ಟೆಪ್ಪು. ಇಲ್ಲಿ ನೀವು ದುಡ್ಡನ್ನು ಸರ್ಕಾರಕ್ಕೆ ತುಂಬಿದ ಮೇಲೆ ನಿಮಗೆ ಒಂದು ಡೇಟ್ ಕೊಡ್ತಾರೆ, ಅಪಾಯಿಂಟ್ಮೆಂಟ್ ಡೇಟು.
ಇಲ್ಲಿ ನೋಡಿ, ಆನ್ಲೈನ್ ಪೇಮೆಂಟ್ನೇ ನೀವು ಸೆಲೆಕ್ಟ್ ಮಾಡಿ. ಆನ್ಲೈನ್ ಪೇಮೆಂಟ್ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮಾಡಿದರೆ ಇಲ್ಲಿ ನೋಡಿ, ನಿಮ್ಮ ಒಂದು ಕನ್ಫರ್ಮೇಷನ್ ತಗೊಳುತ್ತೆ. ನಿಮ್ಮ ಒಂದು application number, name, date of birth okay ಮಾಡಿ. ಓಕೆ ಮಾಡಿದ ಮೇಲೆ ಇಲ್ಲಿ ನೋಡಿ, ನಮ್ಮ ಕರ್ನಾಟಕದಲ್ಲಿ ಇಷ್ಟು ಸೆಂಟ್ರ್ ಇದೆ. ಇಷ್ಟು ಸೆಂಟ್ರಲ್ಲಿ ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತೀರೋ ಆ ಒಂದು ಸೆಂಟ್ರಿಗೆ ನಿಮಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಫಸ್ಟ್ ನೋಡಿ, ನಾವು ಹುಬ್ಳಿ ಧಾರವಾಡ ಸೆಲೆಕ್ಟ್ ಮಾಡೋಣ. ಹುಬ್ಳಿ ಧಾರವಾಡದಲ್ಲಿ passport ಆಫೀಸ್ ಇದೆ. ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಇದೇನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ದೊಡ್ಡ ಪ್ರಾಬ್ಲಮ್ ಏನಿಲ್ಲ. ಕರೆಕ್ಟಾಗಿ ಹೋದರೆ ವಿತಿನ್ ಹಾಫ್ ಆನ್ ಅವರಲ್ಲಿ ನೀವು ಹೊರಗಡೆ ಬಂದುಬಿಡ್ತೀರ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕರೆಕ್ಟಾಗಿ ಒರಿಜಿನಲ್ಸೇ ತಗೊಂಡೋಗ್ಬೇಕು. ಒಂದು set xerox plus original plus ನೀವು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಪ್ಲಿಕೇಶನ್ ಫಾರಮ್ನ ಇಲ್ಲಿ ತಗೊಂಡೋಗ್ಬೇಕಾಗತ್ತೆ. ನೋಡಿ, ನಾರ್ಮಲ್ passport ಹದಿನೈದು ನೂರು ರೂಪಾಯಿ ಚಾರ್ಜಸ್ ಇದೆ. ನಿಮಗೆ ಅವ್ರು ಕೊಟ್ಟಿರ್ತಕ್ಕಂಥ ಡೇಟ್ಗಿಂತ ಬೇರೆ ಡೇಟ್ ಬೇಕಂದ್ರೂ ಕೂಡ ಇಲ್ಲಿ ಎಂಟ್ರ್ ಮಾಡ್ಕೋಬೋದು. ಎಂಟ್ರ್ ಮಾಡಿ ಆ ಡೇಟ್ನ ನೀವು ತೊಗೋಬೋದು. ಈಗ ನೋಡಿ, ಪೇ ಆ್ಯಂಡ್ ಬುಕ್ ಅಪಾಯಿಂಟ್ಮೆಂಟ್ ಅಂದರೆ ಇಲ್ಲಿಗೆ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಕಂಪ್ಲೀಟ್ ಆಗಿಬಿಡುತ್ತೆ. ನಿಮಗೆ ಒಂದು ಫಾರಮ್ ಫಾರ್ಮ್ಯಾಟ್ ಬರುತ್ತೆ. ಅಪ್ಲೈ ಮಾಡಿದ ಮೇಲೆ ಆ ಫಾರ್ಮ್ಯಾಟ್ನ ಪ್ರಿಂಟೌಟ್ ತಕ್ಕೊಂಡು ಆಮೇಲೆ ನಿಮ್ಮ ಒಂದು ದಾಖಲೆಗಳನ್ನ, ಅಂದರೆ ನಿಮ್ಮ ಒಂದು Aadhaar card, voter I D, ration card, school certificate ಏನೇನಿದೆ ಅವನ್ನೆಲ್ಲ ತಗೊಂಡು, ಪ್ಯಾನ್ ಕಾರ್ಡ್ ಅವನ್ನೆಲ್ಲ ತಗೊಂಡು ನೀವು ಕೊಟ್ಟಿರ್ತಕ್ಕಂಥ ಡೇಟ್ಗೆ ಸರಿಯಾದ ಅರ್ಧ ಗಂಟೆ ಮುಂಚಿತವಾಗಿ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು. ಅಲ್ಲಿ passport ಆಫೀಸ್ನಲ್ಲಿ ರಿಪೋರ್ಟ್ ಮಾಡಿದ ಮೇಲೆ ಅವರು ಟೋಕನ್ ನಂಬರ್ ಕೊಡ್ತಾರೆ. ಆ ಟೋಕನ್ ಪ್ರಕಾರ ನೀವು ಒಳಗಡೆ ಹೋಗಿ ಫೋಟೋ ತೆಗೆಸಿ ಮತ್ತು passport ಆಫೀಸ್ verification ಆಫೀಸರ್ ಮುಂದೆ ನಿಮ್ಮ ಎಲ್ಲ ದಾಖಲೆಗಳನ್ನ ತೋರಿಸಿದರೆ ಅವರು ನಿಮಗೆ ಲಾಸ್ಟಿಗೆ ಅಪಾಯಿಂಟ್ passport verification ಕಂಪ್ಲೀಟ್ ಆದಮೇಲೆ ನಿಮಗೊಂದು ಅಕ್ನಾಲೇಜ್ಮೆಂಟ್ ಕೊಡ್ತಾರೆ. ಆ ಅಕ್ನಾಲೇಜ್ಮೆಂಟ್ ತಗೊಂಡು ನೀವು ಬನ್ನಿ. ಆಮೇಲೆ ನಿಮಗೆ ವಿತಿನ್ ಸೆವೆನ್ ಡೇಸ್ ಒಳಗಡೆ ನಿಮಗೆ ಪೊಲೀಸ್ ವೆರಿಫಿಕೇಷನ್ ಬರುತ್ತೆ. ಪೊಲೀಸ್ ವೆರಿಫಿಕೇಷನ್ನಲ್ಲಿ ನೀವು ನೀವು ಅಪ್ಲಿಕೇಶನಲ್ಲಿ ಕೊಟ್ಟಿರ್ತಕ್ಕಂಥ ಇಬ್ಬರ ಸಾಕ್ಷಿಗಳನ್ನ ಕರ್ಕೊಂಡು ಹೋಗಿ ನಿಮ್ಮ ಪೊಲೀ ನಿಮ್ಮ ಡಾ ದಾಖಲೆಗಳೆಲ್ಲವನ್ನು ಎರಡು ಸೆಟ್ ಜಿರಾಕ್ಸ್ ಮಾಡಿಸಿ ಅವ್ರಿಗೆ ಪೊಲೀಸ್ ಸ್ಟೇಷನ್ನಲ್ಲಿ ಕೊಡಬೇಕಾಗುತ್ತೆ. ಕೊಟ್ಟಿದ ಮೇಲೆ ನಿಮ್ಮ ಪೊಲೀಸ್ verification ಕಂಪ್ಲೀಟ್ ಆಗಿ ಕೇವಲ ಹದಿನೈದರಿಂದ ಇಪ್ಪತ್ತು ದಿವಸ ಒಳಗಡೆ ನಿಮ್ಮ ಒಂದು passport ನಿಮ್ಮ ಒಂದು ಹೇಳಿರ್ತಕ್ಕಂಥ ಅಡ್ರೆಸ್ಗೆ, ನೀವು ಅಪ್ಲೈ ಮಾ ಅಪ್ಲೈ ಮಾಡಿದ ಟೈಮ್ನಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಬರುತ್ತೆ. ತುಂಬ ಈಸಿ ಸ್ಟೆಪ್ಪು, ನೀವು ಕರೆಕ್ಟಾಗಿ ಮಾಡಿ. ಇದರಲ್ಲಿ ನೇಮ್ ಮಿಸ್ಟೇಕ್ಸ್ ಆದರೆ ಕಂಪಲ್ಸರಿ ಹೇಳ್ತೀನಿ, ಇದು ರಿಜೆಕ್ಟ್ ಆಗುತ್ತೆ. ದಯವಿಟ್ಟು ಅದನ್ನು ಮಾಡಿಬಿಡಿ. ನಿಮ್ಮ ನೇಮ್ಸ್ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಫಸ್ಟಿಗೆ ನೀವು ಸರಿ ಮಾಡಿಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕೋಕ್ಕೆ ಪ್ರಯತ್ನ ಪಡಿ. ಧನ್ಯವಾದಗಳು ನಮ್ಮ ಚಾನಲ್ನ ನೋಡಿದ್ದಕ್ಕೆ, ಈ ಒಂದು passport ಸೇವೆಯನ್ನು ಉಪಯೋಗಿಸಿದ್ದಕ್ಕೆ. ನಮ್ಮ ಚಾನಲ್ನ ನೋಡ್ತಾಯಿರಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಮತ್ತು ನಮ್ಮ ಚ ವೀಡಿಯೋಗಳನ್ನ ಶೇರ್ ಮಾಡ್ತಾಯಿರಿ ನಿಮ್ಮ ಬಂಧು ಮಿತ್ರರ ಜೊತೆ, ಫ್ರೆಂಡ್ಸ್ ಜೊತೆ. ನಮಸ್ಕಾರ.